ಅತಿಥಿ ಶಿಕ್ಷಕರ ಸಂಖ್ಯೆ ಎಷ್ಟು? ಅವರಿಗೆ ಈಗಾಗಲೇ 12,000 ರೂಪಾಯಿ ವೇತನವನ್ನ ಕೊಡ್ತಾ ಇದ್ದೀರಿ. ಅದನ್ನು 30,000ಕ್ಕೆ ಹೆಚ್ಚು ಮಾಡಬೇಕು ಅನ್ನುವಂತ ಬೇಡಿಕೆಯನ್ನ ಅವರ ಸಂಘದವರು ಈಗಾಗಲೇ ಇಟ್ಟಿದ್ದಾರೆ. ಪ್ರತಿಭಟನೆಗಳು ನಡೀತಾ ಇದೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು, ವಾರದಲ್ಲಿ 10-12 ಗಂಟೆಗಳ ಕಾಲ ಕೆಲಸ ಮಾಡುವಂತ ಅತಿಥಿ ಉಪನ್ಯಾಸಕರ ವೇತನವನ್ನ ಹೆಚ್ಚು ಬೇಕು ಅಂತ ಅವ್ರು ಕೇಳ್ತಾ ಇರೋದ್ರಲ್ಲಿ ಅದು ನ್ಯಾಯಯುತವಾಗಿದೆ. 12,000ದಲ್ಲಿ ಇವತ್ತೊಬ್ಬ ಡಬಲ್ ಡಿಗ್ರಿ ಆದಂತ ವ್ಯಕ್ತಿ 12,000 ರೂಪಾಯಿ ದುಡಿಯುವಂತದ್ದು ಕಷ್ಟ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಆ ಸಂಬಳವನ್ನ ಜಾಸ್ತಿ ಮಾಡಲಿಕ್ಕೆ ಸರ್ಕಾರ ತೆಗೆದುಕೊಂಡಂತ ಕ್ರಮ ಏನು? ಎರಡನೇದು, ಅವರ ಸೇವಾ ಹಿರಿತನ ಮತ್ತು ಅವರ ಅನುಭವವನ್ನು ಆಧರಿಸಿಕೊಂಡು PUC ಮೌಲ್ಯಮಾಪನಕ್ಕೂ ಕೂಡ ಅವ್ರನ್ನ ಪರಿಗಣಿಸಬೇಕು ಅನ್ನುವಂತ ಮನವಿಯನ್ನ ಅವ್ರು ಈಗಾಗಲೇ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಯಾವ ರೀತಿಯಾದಂತಹ ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ. ಮೂರನೇದು, ಕಳೆದ ಬಾರಿಯ ಫೆಬ್ರವರಿ ತಿಂಗಳ ವೇತನ ಅವರಿಗೆ ಮಂಜೂರು ಆಗ್ಲಿಲ್ಲ, ಅದು ತಡ ಆಗಿದೆ ಎನ್ನುವಂತ ನೋವನ್ನ ಅವರು ತೋಡ್ಕೊಳ್ತಾ ಇದ್ರು. ಅವ್ರಿಗೆ ಕೊಡುವಂತದ್ದೇ 6-7 ತಿಂಗಳ ಸಂಬಳ, ವರ್ಷದ 12 ತಿಂಗಳ ಏನ್ ಸಂಬಳ ಕೊಡ್ತಾ ಇಲ್ಲ ನೀವು. ಅದರಲ್ಲಿ ಫೆಬ್ರವರಿ ತಿಂಗಳದನ್ನ ಕಟ್ ಮಾಡಿದಿರಿ, ಅದನ್ನೇನೋ ತಡ ಆಗಿದೆ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಈ ಕುರಿತಂತೆ ಸರ್ಕಾರ ಯಾವ ಹಣವನ್ನು ಬಿಡುಗಡೆ ಮಾಡುತ್ತೆ ಅಂತ.
ಮಾನ್ಯ ಅಧ್ಯಕ್ಷರೇ, ಇದನ್ನ ನಾನು ಕೂಡ ಒಂದು 2-3 ಈ ಸ್ಟ್ರೈಕ್ಸ್ ಎಲ್ಲ ನಡೀತಾ ಇತ್ತು, ನಾವು ಕೂಡ ಹೋಗಿದ್ವಿ. ಅದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಈಗ ಆಸ್ it is reject ಮಾಡಿ ಕಳಿಸಿದ್ರು. ಬಟ್ ಮತ್ತೆ ನಾನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದ್ದೀನಿ. 30,000 ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ತಕ್ಕಂಥದ್ದು ನನಗೂ ಕೂಡ ಆಸೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಆಯ್ತು, ಮುಂದಿನ ದಿವಸದಲ್ಲಿ ಆದಷ್ಟು ಬೇಗ ನೋಡೋಣ ಅಂತ ಹೇಳಿದ್ದಾರೆ. ಅದು ಮಾಡ್ಬೇಕಾಗತ್ತೆ, ನಾನು ಕೂಡ ಒಪ್ಕೊಳ್ತೀನಿ. ಯಾಕಂದ್ರೆ 10,000 12, ಒಂದ್ ನಿಮಿಷ ಸುನೀಲ್ ಅವರು ಮುಗಿಸ್ಬಿಟ್ಟು, ಒಂದ್ ನಿಮಿಷ
ನೀವು ಮಧು ಬಂಗಾರಪ್ಪನವ್ರು, ಒಂದೇ ನಿಮಿಷ, ನೀವು ಬಂಗಾರಪ್ಪನವ್ರ ಮಗ.
ಅಪ್ಪ
ಬಂಗಾರಪ್ಪನವರು ಎಷ್ಟು ಧಾರಾಳವಾಗಿದ್ರು, ಎಂತೆಂತ ಯೋಜನೆಗಳನ್ನ ದಿಟ್ಟತನದಿಂದ ಕೊಟ್ಟರು ಅಂತ ಗೊತ್ತಿದೆ. ಆ ಬಂಗಾರಪ್ಪನವ್ರ ಮಗ ಅನ್ನೋ ರೀತಿಯಲ್ಲಿ ಆನ್ಸರ್ ಮಾಡಿ. ಇನ್ಯಾರೋ ಆರ್ಥಿಕ ಇಲಾಖೆಯವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ, ಅದನ್ನ
ಅಲ್ಲ, ಅವ್ರು ಅದೇ ರೀತಿನೇ
ಸುನಿಲ್
ಹೇಳ್ಬೇಡಿ.
ಮಾಡ್ತಾರೆ.
ಸುನಿಲ್
ಒಂದು ಆದೇಶ ಇವತ್ತು ಕೊಡಬೇಕು, 15,000ದಿಂದ 25,000
ಆಯ್ತು,
ಸುನಿಲ್ ಅವರೇ, ಸುನಿಲ್
ಮಾಡ್ತೀನಿ ಅಂತ, ಅದು ನಿಮ್ ತಾಕತ್ತು. ಅದು ಬಿಟ್ಟು ನೀವು ಇನ್ನೇನೋ ಅವ್ರ ಮುಲಾಜಿಗೆ ಒಳಗಾಗ್ತೀನಿ, ಇವ್ರ ಮುಲಾಜಿಗೆ ಒಳಗಾಗ್ತೀನಿ ಅಂದ್ರೆ.
ಸುನಿಲ್ ಅವರೇ, ಅವರು ಬಂಗಾರಪ್ಪನ ಮಗ ಹೌದು. ಆ ಸ್ಥಾನಕ್ಕೆ ಹೋದಾಗ ಆ ತೀರ್ಮಾನ ತಗೊಳ್ತಾರೆ.
ಓಕೆ. ಮಾನ್ಯ ಅಧ್ಯಕ್ಷರೇ, ಇಲ್ಲ,
ಹೌದು, ಆ ಸ್ಥಾನಕ್ಕೆ ಹೋದಾಗ ಅವರು ಮಾಡ್ತಾರೆ, ಗಡಿಬಿಡಿ ಮಾಡಬೇಡಿ.
ಮಾನ್ಯ ಅಧ್ಯಕ್ಷರೇ, ಸಿದ್ದರಾಮಯ್ಯ ಸಾಹೇಬರು ಕೂಡ ಬಂಗಾರಪ್ಪಾಜಿಯವ್ರ ತರನೇ ನಿರ್ಧಾರ ತಗೊಳ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ.
ಅಲ್ಲ,
ಆದಷ್ಟು ಬೇಗ ಆ ಕೆಲಸವನ್ನ ಮಾಡ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ.
ಆಮೇಲೆ
ಸುನಿಲ್ ಎತ್ತಿರುವಂತ ಪ್ರಶ್ನೆ ನನ್ನ ಮನೆಗೂ ಕೂಡ ಹಲವಾರು ಬಾರಿ ಬಂದಿದ್ರು, ಈಗ ಅಧಿವೇಶನ ಸಂದರ್ಭದಲ್ಲೂ ಬಂದಿದ್ರು.
ಬರ್ತಾರೆ
ನಾವು ಮಿನಿಮಮ್ ವೇಜಸ್, ಈಗ ಮಿನಿಮಮ್ ಸರ್ಕಾರ ಕೂಲಿ ಇದೆಯಲ್ಲ, ಮಿನಿಮಮ್ ವೇಜಸ್ 18,000 ಮೇಲೆ ಇದೆ ಮಿನಿಮಮ್.
ಕಲಸ್.
ಅದು ಈಗಾಗಲೇ ಹಿಂದೆ ನಮ್ಮ ಅಶ್ವತ್ಥ ನಾರಾಯಣ ಅವರು ಇದ್ದಾಗ ಡಿಗ್ರಿ ಕಾಲೇಜಿಗೆಲ್ಲ ಜಾಸ್ತಿ ಮಾಡಿದ್ದಾರೆ, ಡಬಲ್ ಡಬಲ್ ಇದು ಮಾಡಿದ್ದಾರೆ. ನಾನು ಮಧು ಅವರಿಗೆ ವಿನಂತಿ ಮಾಡುವಂಥದ್ದು, ಇದು ಯಾರು ಯಾರು ಕೇಳಕ್ ಸಾಧ್ಯನೇ ಅಲ್ಲ. ಅದು ಸಂಬಳ ಕೊಡೋದು ನೀವು 3 ತಿಂಗಳಿಗೋ 4 ತಿಂಗಳಿಗೋ ಒಂದ್ಸರಿ ಸಂಬಳ ಕೊಡ್ತೀರಾ. ಅಷ್ಟುವರೆಗೂ ಅವ್ರೇನು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡಿರ್ಬೇಕಾ 3 ತಿಂಗಳು? ಅಟ್ಲೀಸ್ಟ್ ಕಾಲ ಕಾಲಕ್ಕಾದ್ರೂ ತಿಂಗಳು ತಿಂಗಳಿಗೂ ಕೊಡಿ. ಹಿಂದೆ ಕೊಡೋರು ಹಿಂದೆ ಕೊಟ್ಟಿಲ್ಲ, ಮುಂದೆ ಅದು ಬೇಡ ಬೇಡ. ಈಗ ಪ್ರಶ್ನೆ ಬಂದಿರೋದು ಹಿಂದೆ ಯಾರು ಮಾಡಿದ್ರು ಅದ್ರನ್ನೆಲ್ಲ ಪ್ರಶ್ನೆ. ಈಗ ಅವ್ರಿಗೆ ನೀವು ಒಪ್ಕೊಂಡಿದ್ದೀರಾ, ನಾವು ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ತೀನಿ, ನೀವು ಮಾಡಿ ಅಟ್ಲೀಸ್ಟ್ ಒಂದು ಗೌರವಯುತವಾಗಿ ಬದುಕೋ ಅಂಥದ್ಕೆ, ಅವ್ರು ಗೌರವಯುತವಾಗಿ ಬದುಕೋ ಅಂಥದ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಮಂತ್ರಿ ಅವರೇ, ನಾನು ಕೊಡೋದು ಇಷ್ಟೇ. ಯಾಕೆ ಅವ್ರಿಗಿರುವಂತ ನಾಲೆಜ್ ಮತ್ತು ಆ ಟ್ಯಾಲೆಂಟ್ ಅನ್ನು ಮಕ್ಕಳಿಗೆ ವರ್ಗಾಯಿಸಬೇಕಾದ್ರೆ ಅವರ ಟೆನ್ಷನ್ ಕಡಿಮೆ ಮಾಡೋ ಜಾಬ್ ನಮ್ದಿದೆ. ಖಂಡಿತವಾಗಿಯೂ ಸ್ಯಾಲರಿ ಜಾಸ್ತಿ ಆಗ್ಲೇಬೇಕು ಒಂದು, ಮತ್ತೆ ಸರಿಯಾದ ಟೈಮಲ್ಲಿ ಸಿಗ್ಬೇಕು.
ಇಲ್ಲ ಮಾನ್ಯ ಅಧ್ಯಕ್ಷ,
ಇದು ಏನಾಗಿದೆ ಅಂತ ಹೇಳಿದ್ರೆ, ನಾವು ಅಲ್ಲಿ ಲಾಸ್ಟ್ ಟೈಮ್ ಇದ್ದಾಗ ಎಲ್ಲ ನಮ್ಮ ಎಲ್ಲ ಮನೆಗೆ ಅವ್ರು ಬರ್ಲಿಕ್ಕೆ ಆಯ್ತು.
ಮಾನ್ಯ ಅಧ್ಯಕ್ಷರೇ, ನನ್ನ ಇಲಾಖೆ
ಈಗ ಅಲ್ಲಿ ಇಲ್ಲಿ ಬಂದಿದ್ದಾರೆ, ಇಲ್ಲಿ ಬಂದು ಇವರ ಮನೆಗೆ ಹೋಗ್ಲಿಕ್ಕೆ ಈಗ ಇಬ್ರು ಸೇರಿ ಆದಷ್ಟು ಬೇಗನೆ ಇದಕ್ಕೊಂದು ಪರಿಹಾರ ಕಂಡುಕೊಡಿ.
ಬಟ್ ಅದು ಕೆಲವು ಟೆಕ್ನಿಕಲ್, ಅಶೋಕ್ ಅವರೇ, ಏನಂದ್ರೆ ಟೆಕ್ನಿಕಲ್ ಇದರಿಂದ because ನಾನೇ ಪರ್ಸನಲ್ ಆಗಿ ಫಾಲೋ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಕೊಡೋ ದುಡ್ಡೇ ಕಮ್ಮಿ ಕೊಡ್ತಾ ಇದ್ದೀವಿ, ಅದು ನನಗೆ ಚೆನ್ನಾಗಿ ಗೊತ್ತಿದೆ.
Right time.
ನನ್ನ ಇಲಾಖೆಯಿಂದ ಇಲ್ಲ, ನಾವು ಕಳಿಸ್ಬಿಡ್ತೀವಿ. ಕೆಲವು ಸತಿ ಏನಾಗ್ತದೆ, ಅಲ್ಲಿ ಕೆಲವು ಈ ಟ್ರಾನ್ಸ್ಫರ್ ಸೀಸನ್ಸ್ ಅಲ್ಲಿ ಕಮ್ಮಿ ಆಗಿರೋದೇ ಹೊರತು ದುಡ್ಡು ನನ್ನ ಹತ್ರ ಇದೆ, ದುಡ್ಡು ಕೂಡ ಪಾವತಿ ಮಾಡಿದೀವಿ. ನೀವೇನು ಗಮನವನ್ನ ನಾನು ತಂದಿದ್ದೀರಿ, ಯಾಕಂದ್ರೆ ಅವ್ರು ಬಹಳ ಕಮ್ಮಿ ಹಣಕ್ಕೆ ದುಡಿತಾ ಇದ್ದಾರೆ. ಆಸ್ it is ಆ ಟೈಮಿಗೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಾನು ಸಂಪೂರ್ಣವಾಗಿ ತಗೊಳ್ತೀನಿ. ಮತ್ತೆ ಅವರ ಸಂಬಳವನ್ನು ಕೂಡ ಹೆಚ್ಚು ಮಾಡತಕ್ಕಂಥದ್ದು ನಿಮ್ಮ ಮನವಿ, ನಮ್ಮ ಮನವಿ, ಮತ್ತೆ ಸಭಾಧ್ಯಕ್ಷರು ಏನಿದ್ದಾರೆ ಅದು ಮಾನ್ಯ ಮುಖ್ಯಮಂತ್ರಿ ಕೊಟ್ಕೊಂಡು
ಓಕೆ
ಮಾನ್ಯ ಅಧ್ಯಕ್ಷರೇ, ಕೊನೆ ಕೊನೆ ಒಂದೇ ಒಂದು
ಶ್ರೀನಿವಾಸ
ಅಲ್ಲ, ಒಂದು ಉಪಪ್ರಶ್ನೆ ಸುನೀಲ್.
ಉಪಪ್ರಶ್ನೆ. ನೀವು ಅವ್ರನ್ನ ಒಂದೇ ಒಂದೇ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ಅವರಿಗೆ ದಸರಾ ಹಾಲಿಡೇ ಕೊಟ್ಟಾಗ ಅವ್ರಿಗೆ ಸಂಬಳ ಕೊಡ್ತಾ ಇಲ್ಲ ನೀವು.
ಆಯ್ತಲ್ಲ.
ಮಾರ್ಚಿನಲ್ಲಿ ಎಕ್ಸಾಮ್ ಇದೆ ಅನ್ನೋ ಕಾರಣ ಸಂಬಳ ಕೊಡಲ್ಲ. ಹಂಗಂತೇಳಿ ಆ ನಡುವೆ ಇನ್ಯಾವುದೋ ತಿಂಗಳಲ್ಲಿ ಬೇರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅವ್ರ ಕೈನಲ್ಲಿ. ಆಗ ವರ್ಷ ಪೂರ್ತಿ ಇದನ್ನು ಪರಿಗಣನೆ ಮಾಡಿ ಮಾರ್ಚ್ ತಿಂಗಳು ಮತ್ತು ಅಕ್ಟೋಬರ್ ತಿಂಗಳನ್ನು ಕೂಡ ಅವ್ರ ವೇತನದಲ್ಲಿ ಪರಿಷ್ಕರಣೆ ಮಾಡೋದು ಒಳ್ಳೇದು. ನಡುವೆ ಬೇರೆ ಕೆಲಸ ಎಲ್ಲಿ ಮಾಡಕ್ಕಾಗತ್ತೆ ಅವರಿಗೆ? ಇದನ್ನ ದಯಮಾಡಿ ಮಾನವೀಯತೆ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಳಿ.
ಓಕೆ
ಅಧ್ಯಕ್ಷರೇ, ಅಧ್ಯಕ್ಷ, ಒಂದ್
ಶ್ರೀನಿವಾಸ ಕೊರ್ಮುಖ.